ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಒಂದು ರಂಗೋಲಿಯನ್ನು ತೋರಿಸ್ತಾ ಇದ್ದೀನಿ, ಶ್ರೀ ಗುಡ್ಡ ರಂಗೋಲಿ ಅಂತ. ಈ ರಂಗೋಲಿಯನ್ನು ನೀವು ದಿನನಿತ್ಯ ದೇವರ ಮನೆಯಲ್ಲಿ ದೇವರ ಮುಂದೆ ಹಾಕೋಬೋದು. ದಿನನಿತ್ಯ ಹಾಕೋದಕ್ಕಾಗೋದಿಲ್ಲ ಅಂತಂದರೆ ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ, ಹಬ್ಬದ ದಿನಗಳಲ್ಲಿ ತಪ್ಪದೇ ಹಾಕ್ರಿ ಸ್ನೇಹಿತರೆ, ತುಂಬ ಒಳ್ಳೆಯದು. ಶ್ರೀ ಅಂತಂದರೆ ಲಕ್ಷ್ಮೀದೇವಿ, ಲಕ್ಷ್ಮೀದೇವಿಯ ಗುಡ್ಡದ ರಂಗೋಲಿ ಅಂತಲೇ ಹೇಳ್ಬೋದು. ಬೆಟ್ಟದಷ್ಟಿರುವಂತಹ ಕಷ್ಟಗಳು ಪರಿಹಾರ ಆಗುತ್ತೆ. ಇದನ್ನು ಹೇಗೆ ಹಾಕಬೇಕು ತೋರಿಸ್ತೀನಿ ಬನ್ನಿ. ನೋಡ್ರಿ, ಮೊದಲು ಶ್ರೀಕಾರವನ್ನು ಬರ್ಕೊಂಡಾದ್ಮೇಲೆ ಶ್ರೀಗಳನ್ನು ಬರಿತಾ ಹೋಗಬೇಕು. ಹೇಗೆ ಬರಿಬೇಕು ಈಗ ತೋರಿಸ್ತೀನಿ. ಕೈ ಬಿಡದೇನೆ ಶ್ರೀಗಳನ್ನು ಬರಿಬೇಕು. ನೋಡ್ರಿ, ಈ ಥರ ಹೀಗೆ ಒಂದು ಸಲ ಶುರು ಮಾಡಿದ್ರೆ ಶ್ರೀ ಕಂಪ್ಲೀಟ್ ಆದಮೇಲೆ ಕೈಯನ್ನು ಎತ್ತಬೇಕು. ಹಾಗೆ ನೀವು ಕೈ ಬಿಡದೆ ಶ್ರೀಯನ್ನು ಬರಿಬೇಕು. ನೋಡ್ರಿ, ಶ್ರೀಕಾರವನ್ನು ಬರಿತಾ ಹೋಗಬೇಕು ಹೀಗೆ. ಫಸ್ಟು ಒಂದು ಸಾಲಲ್ಲಿ 5 ಶ್ರೀಗಳನ್ನು ಬರಿಬೇಕು, ಆಮೇಲೆ 4 ಶ್ರೀ, ಆಮೇಲೆ 3 ಶ್ರೀ, 2, 1, ಈ ಥರ ಕೊನೆಗೆ ಒಂದಕ್ಕೆ ಶ್ರೀಕಾರವನ್ನು ನಿಲ್ಲಿಸಬೇಕು. ನೋಡ್ರಿ, ಹೀಗೆ ತುಂಬ ವಿಶೇಷವಾದಂತಹ ರಂಗೋಲಿ ಸ್ನೇಹಿತರೆ. ದಿನನಿತ್ಯ ಹಾಕಿದ್ರೆ ತುಂಬ ಒಳ್ಳೆಯದು. ಏನು ಒಂದು 2 ನಿಮಿಷ ಸಹ ಹಿಡಿಯೋದಿಲ್ಲ, ತುಂಬ ಬೇಗನೆ ಆಗೋಗುತ್ತೆ. ನೋಡ್ರಿ, ಹೀಗೆ ಮುಗ್ದೇ ಹೋಯಿತು. ಹೀಗೆ 5, 4, 3, 2, 1 ಬೆಟ್ಟದ ಥರ ಬರಬೇಕು, ಗುಡ್ಡ ಅಂತೀವಲ್ವ ಆ ಥರ ಬರಬೇಕು. ಹೀಗಾದಮೇಲೆ ಒಂದು ಗೆರೆಯನ್ನು ಎಳ್ಕೊಂಡು ಬೆಟ್ಟದ ರೀತಿಯಲ್ಲಿ ನಾವು ಇದನ್ನು ಹೀಗೆ ಮಾಡ್ಕೋಬೇಕು. ನೋಡಿರಿ, ಇಷ್ಟೇ ಇಷ್ಟೇ ಸ್ನೇಹಿತರೆ. ಇದು ರಂಗೋಲಿ ತುಂಬ ಸಿಂಪಲ್ಲಾಗಿದೆ, ತುಂಬ ಬೇಗನೆ ಆಗುತ್ತೆ, ದಿನನಿತ್ಯ ಹಾಕೋಬೋದು. ಸಮಯ ಇಲ್ಲ ಅನ್ನೋರು ಶುಕ್ರವಾರ, ಮಂಗಳವಾರ ತಪ್ಪದೇ ಹಾಕ್ರಿ. ಮತ್ತು ಕೆಲವೊಂದು ಹಬ್ಬದ ದಿನಗಳಲ್ಲಿ ಹುಣ್ಣಿಮೆ ದಿವಸ ಹಾಕ್ರಿ, ಲಕ್ಷ್ಮೀ ಪೂಜೆ ಮಾಡೋ ದಿವಸ ಹಾಕ್ರಿ, ತುಂಬ ಒಳ್ಳೆಯದು ಸ್ನೇಹಿತರೆ. ಹೇಗೆ ಬರೆಯೋದು ಅಂತ ನೋಡ್ರಿ. ಈಗ ಇವಾಗ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಈ ಥರ ಶ್ರೀಕಾರವನ್ನು ಬರೀತಾ ಬರೀತಾ ನೋಡ್ರಿ, ಹೀಗೆ ಹೋಗಿ ಹೀಗೆ ಹೀಗೆ ಕೈ ಎತ್ತಬಾರ್ದು, ಕೈ ಎತ್ತದೇನೆ ಶ್ರೀಕಾರವನ್ನು ಪೂರ್ಣ ಮಾಡಬೇಕು. ಹೀಗೆ ಗೊತ್ತಾಯ್ತಲ್ಲ, ಹೀಗೆ ಬರ್ಕೊಳ್ರಿ. ಈ ರಂಗೋಲಿಯನ್ನು ತಪ್ಪದೇ ಹಾಕ್ಕೊಳ್ರಿ ಸ್ನೇಹಿತರೆ. ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಹಣಕಾಸಿನ ತೊಂದರೆ, ನಿಮ್ಮ ಮನೆಯಲ್ಲಿ ಏನು ದಾರಿದ್ರ್ಯ ಇದೆಯೋ ಎಲ್ಲ ದೂರ ಆಗುತ್ತೆ. ಶ್ರೀ ಅಂತಂದ್ರೇ ಲಕ್ಷ್ಮೀದೇವಿ, ಗುಡ್ಡದಷ್ಟು ನಮಗೆ ಸಂಪತ್ತನ್ನು ಕೊಡ್ತಾಳೆ. ಹಾಗಾಗಿ ಈ ಶ್ರೀ ಗುಡ್ಡ ರಂಗೋಲಿಯನ್ನು ಎಲ್ಲರೂ ಹಾಕ್ಕೊಳ್ರಿ.
ಹೀಗೆ ನಾನು ನಿನ್ನೆ ಶುಕ್ರವಾರ ಆಗಿತ್ತಲ್ವ, ಹಾಕಿದ್ದೆ, ನಿಮಗೂ ತೋರಿಸೋಣ ಅಂತ ವಿಡಿಯೋ ಮಾಡಿದ್ದೀನಿ. ಈ ರಂಗೋಲಿಯನ್ನು ಹಾಕ್ತಾ ಹಾಕ್ತಾ ಮಹಾಲಕ್ಷ್ಮಿ ಅಷ್ಟಕ ಸ್ತೋತ್ರವನ್ನು ತಪ್ಪದೇ ಹೇಳ್ಕೊಳ್ರಿ ಸ್ನೇಹಿತರೆ. ಬೆಳಗ್ಗೆ ಸಾಯಂಕಾಲ ದಿನನಿತ್ಯ ಮಹಾಲಕ್ಷ್ಮಿ ಅಷ್ಟಕವನ್ನು ಹೇಳ್ಕೋಬೇಕು. ಈ ರಂಗೋಲಿಯನ್ನು ಹಾಕ್ತಾ ವಿಶೇಷವಾಗಿ ಹೇಳ್ಕೊಳ್ರಿ. ಮಹಾಲಕ್ಷ್ಮಿ ಅಷ್ಟಕ ಈಗಾಗಲೇ ನಾನು ವಿಡಿಯೋ ಹಾಕಿದ್ದೀನಿ, ಚೆಕ್ ಮಾಡ್ಕೊಳ್ರಿ. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೇಶ್ವರ ಪೂಜಿತೆ ಅಂತ ನಿಮಗೆ ಸಿಗುತ್ತೆ, ಅದನ್ನು ಹೇಳ್ಕೊಳ್ರಿ ಸ್ನೇಹಿತರೆ. ಮತ್ತು ಇನ್ನು ಯಾವ್ಯಾವ ರಂಗೋಲಿಗಳನ್ನು ನಾನು ಹಾಕ್ಕೊಂಡಿದ್ದೀನಿ ಅಂತ ನಿಮ್ಗೆ ಇವತ್ತು ತೋರಿಸ್ತೀನಂತೆ ನೋಡಿರಿ. ಇಲ್ಲಿ ಇದು ಸೌಭಾಗ್ಯ ರಂಗೋಲಿ. ಈಗಾಗಲೇ ಎಲ್ಲ ರಂಗೋಲಿಗಳು ತೋರಿಸಿದ್ದೀನಿ ಸ್ನೇಹಿತರೆ. ಇದು ಅಕ್ಷಯ ಪಾತ್ರೆ, ದಿನನಿತ್ಯ ಹಾಕುವಂತಹ ಅಕ್ಷಯ ಪಾತ್ರೆ ರಂಗೋಲಿ. ಇನ್ನು ಶಂಖಚಕ್ರ, ಗದಾ, ಪದ್ಮ, ಆಕಳ ಪಾದಗಳು, ಇದು ವಿದ್ಯೆಗಾಗಿ ಹಾಕುವಂಥ ರಂಗೋಲಿ ತೋರಿಸಿದ್ದೀನಿ. ಮತ್ತು ಇದು ಭೂವರಾಹಸ್ವಾಮಿ ರಂಗೋಲಿ, ಇದನ್ನು ಸಹ ತುಂಬ ವರ್ಷ, ಒಂದು ವರ್ಷ ಎರಡು ವರ್ಷದ ಹಿಂದೆಯೇ ತೋರಿಸಿದ್ದೀನಿ. ಇದು ಬಂದ್ಬಿಟ್ಟು ನಾರಾಯಣ ಹೃದಯ ಲಕ್ಷ್ಮೀ ಹೃದಯ ರಂಗೋಲಿ. ನಾರಾಯಣ ಹೃದಯ ಲಕ್ಷ್ಮೀ ಹೃದಯನೂ ತೋರಿಸಿದ್ದೀನಿ ನೋಡ್ರಿ. ನಾರಾಯಣ ಹೃದಯ ಹಾಕಿಬಿಟ್ಟು ನಾರಾಯಣನ ಹೃದಯದ ಪಕ್ಕದಲ್ಲಿ ಅಂದರೆ ಎಡಗಡೆ ಲಕ್ಷ್ಮೀ ಹೃದಯವನ್ನು ಹಾಕಬೇಕು, ಅಂದರೆ ನಮಗೆ ಬಲಗಡೆ. ಈಗ ನಾವು ಲಕ್ಷ್ಮೀನಾರಾಯಣರನ್ನು ಹೇಗೆ ನೋಡ್ತೀವಿ? ಲಕ್ಷ್ಮೀ ಎಡಗಡೆ ಇರ್ತಾಳೆ ಯಾವಾಗ್ಲೂ, ಹಾಗಾಗಿ ಎಡದಲ್ಲಿನೇ ನಾವು ಲಕ್ಷ್ಮೀ ಹೃದಯವನ್ನು ಹಾಕಬೇಕು. ಒಂದು ದೇವ್ರ ನಾಮದಲ್ಲಿ ಬರುತ್ತೆ ಸ್ನೇಹಿತರೆ, ವಾಮಭಾಗದಲ್ಲಿ ಲಕ್ಷ್ಮೀ ದೇವಿಯೊಡನೆ ಸರಸವಾಡುತ್ತಾ ಅಂತ ಹೇಳಿ. ಅಂದರೆ ವಾಮಭಾಗದಲ್ಲಿನೇ ಲಕ್ಷ್ಮೀ ದೇವಿ ಇರಬೇಕು. ಹಾಗಾಗಿ ಯಾವಾಗಲೂ ನಾರಾಯಣನ ಹೃದಯ ಭಾಗದಲ್ಲಿ ಲಕ್ಷ್ಮೀ ದೇವಿ ಇರ್ತಾಳೆ, ಎಡಗಡೆನೇ ಹಾಕಬೇಕು. ಈಗ ನೋಡ್ರಿ, ಇದು ಅಕ್ಷಯ ಪಾತ್ರೆ ರಂಗೋಲಿ, ಶುಕ್ರವಾರ ಮಂಗಳವಾರ ಹಬ್ಬದ ದಿನಗಳಲ್ಲಿ ವಿಶೇಷವಾಗಿ ಹಾಕುವಂಥದ್ದು. ಇದು ಬಂದ್ಬಿಟ್ಟು ಶ್ರೀ ಗುಡ್ಡ ರಂಗೋಲಿ. ಇದಿಷ್ಟು ನಾನು ನಿನ್ನೆ ಶುಕ್ರವಾರದ ದಿನ ಹುಣ್ಣಿಮೆ ಆಗಿತ್ತಲ್ವ, ಲಕ್ಷ್ಮೀ ಪೂಜೆ ಮಾಡುವಾಗ ಹಾಕ್ಕೊಂಡೆ. ನಿಮಗೂ ಎಲ್ಲ ತೋರಿಸೋಣ ಅಂತ ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ಇದರಲ್ಲಿ ಯಾವುದಾದ್ರೂ ನಿಮಗೆ ರಂಗೋಲಿ ಗೊತ್ತಾಗಿಲ್ಲ ಅಂದರೆ ಚಾನಲಲ್ಲಿ ಚೆಕ್ ಮಾಡ್ಕೊಳ್ಳಿ, ಸಿಕ್ಕಿಲ್ಲ ನಮಗೆ ಅಂತಂದರೆ ತೋರಿಸ್ಕೊಡ್ತೀನಂತೆ. ಹೀಗೆ ಲಕ್ಷ್ಮೀ ಗುಡ್ಡ ರಂಗೋಲಿಯನ್ನು ಹಾಕ್ಕೊಂಡು ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಿ ಪೂಜೆಯನ್ನು ಮಾಡ್ಕೋಬೇಕು. ಲಕ್ಷ್ಮೀ ದೇವಿಗೆ ಆರತಿಯನ್ನು ಮಾಡ್ತೀರಲ್ವ, ಆಗ ಈ ರಂಗೋಲಿಗೂ ಸಹ ಆರತಿಯನ್ನು ಮಾಡಬೇಕು. ಈ ಥರ ಶುಕ್ರವಾರ ಮಂಗಳವಾರ ಸಹ ಹಾಕೋಬೋದು, ದಿನನಿತ್ಯವಾಗಿ ಹಾಕ್ಕೋಬೋದು ರಂಗೋಲಿಗಳ ಜೊತೆ. ನಿಮಗೆ ಹೇಗೆ ಅನುಕೂಲನೋ ಹಾಗೆ ಮಾಡ್ಕೊಳ್ಳಿ. ಈ ರಂಗೋಲಿ ಹಾಕೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ, ಎಲ್ಲರೂ ಹಾಕ್ಕೊಳ್ಳಿ ಅಂತ ಹೇಳ್ತಾ ನೋಡಿರಿ, ಶುಕ್ರವಾರದ ಪೂಜೆ ನಂದು ನಿನ್ನೆ ಮುಗ್ದಿದೆ, ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಹೀಗೆ ಪ್ರತಿ ಶುಕ್ರವಾರ ಮಂಗಳವಾರ ಲಕ್ಷ್ಮೀನಾರಾಯಣರ ಪೂಜೆಯನ್ನು ತಪ್ಪದೇ ಮಾಡ್ಕೊಳ್ರಿ ಸ್ನೇಹಿತರೆ, ತುಂಬ ಒಳ್ಳೆಯದು ಮನೆಗೆ. ಲಕ್ಷ್ಮೀನಾರಾಯಣರ ಅನುಗ್ರಹ ನಮಗೆ ಸದಾ ಇರಬೇಕು. ಹಾಗಾಗಿ ಆರತಿಯನ್ನು ಮುಗಿಸಿ ನೋಡಿರಿ, ಪೂಜೆ ಎಲ್ಲ ಮುಗ್ದಿದೆ.
ಇದಿಷ್ಟು ಶುಕ್ರವಾರದ ಪೂಜೆ. ಮತ್ತು ಕುಬೇರ ರಂಗೋಲಿ ನಿಮಗೆಲ್ಲ ತೋರಿಸ್ಕೊಟ್ಟಿದ್ದೀನಲ್ವ, ಅಲ್ಲಿ ನಾನು ಮಣೆ ಮೇಲೆ ಹಾಕಿದ್ದೀನಲ್ಲ ಅದು. ಇನ್ನು ಯಾವುದಾದ್ರೂ ರಂಗೋಲಿ ನಿಮಗೆ ತೋರಿಸ್ಕೊಡ್ಬೇಕು ಅಂತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ, ಖಂಡಿತವಾಗಿ ತೋರಿಸ್ತೀನಿ. ಈಗಂತೂ ಇನ್ನು ಚಾತುರ್ಮಾಸ್ಯ ಎಲ್ಲ ಮುಗೀತಲ್ವ, ಸ್ವಲ್ಪ ಫ್ರೀಯಾಗೇ ಇರ್ತೀನಿ. ಹಾಗಾಗಿ ಯಾವ ವಿಡಿಯೋ ಬೇಕು ಅಂತ ನನಗೆ ಕಮೆಂಟ್ ಹಾಕಿದರೆ ಅದರ ಬಗ್ಗೆ ವಿಡಿಯೋವನ್ನು ಮಾಡ್ತೀನಂತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.